ಕೋಟೆನಾಡು ಚಿತ್ರದುರ್ಗದಲ್ಲಿ ಆರ್ಸಿಬಿ ಗೆಲುವಿನ ಸವಿ ನೆನಪಿಗಾಗಿ ಆರ್ಸಿಬಿ ಚಾಟ್ಸ್ ಹಾಗೂ ಕೆಫೆಯನ್ನು ಪ್ರಾರಂಭ ಮಾಡಲಾಗಿದೆ. ಇನ್ನು ಬುಧವಾರ ಮಧ್ಯಾಹ್ನ 1 ಗಂಟೆಗೆ ದೃಶ್ಯ ಬೆಳಕಿಗೆ ಬಂದಿದ್ದು, ಆರ್ಸಿಬಿ ಟೀಮ್ನ ಹವಾ ಎಲ್ಲೆಡೆ ಕಾಣತೊಡಗಿದೆ. ಇನ್ನು ಕಳೆದ 18 ವರ್ಷಗಳಿಂದ ಆರ್ಸಿಬಿ ಅಭಿಮಾನಿಗಳು ಫೈನಲ್ನಲ್ಲಿ ಕಪ್ ಗೆಲ್ಲುವುದನ್ನು ನೋಡಲು ಕಾಯುತ್ತಿದ್ದರು. ಇನ್ನು ಕೊನೆಗೂ ಕೂಡ ಆರ್ಸಿಬಿ ತಂಡ ಐಪಿಎಲ್ ಕಪ್ಪನ್ನು ತನ್ನ ಮುಡಿಗೇರಿಸಿಕೊಂಡಿದೆ. ಇದೇ ಸವಿ ನೆನಪಿಗಾಗಿ ಚಿತ್ರದುರ್ಗದ ಕೋಟೆ ರಸ್ತೆಯಲ್ಲಿ ಹನುಮಂತರಾಯ ಎಂಬುವರು ಆರ್ಸಿಬಿ ಚಾಟ್ಸ್ ಎಂಬ ಚಾಟ್ ಸೆಂಟರನ್ನು ತೆರೆದಿದ್ದಾರೆ. ಇನ್ನು ಮೊದಲ ದಿನ ಉಚಿತ ತಿಂಡಿ ವ್ಯವಸ್ಥೆ ಮಾಡಿದ್ದು, ಇದೇ ವೇಳೆ ದೊಡ್ಡದಾದ ಐಪಿಎಲ್ ಕಪ್ ಮಾದರಿಯನ್ನು ಪ್ರದರ್ಶಿಸಿ ಆರ್ಸಿಬಿ ಪರ ಘೋಷಣೆಗಳನ್ನು ಕೂಗಿದ್ದು, ಜೋಗಿಮಟ್ಟಿ ವೃತ್ತದಲ್ಲಿ ನವೀನ್ ಎಂಬುವರು ಕೂಡ ನಮ್ಮ ಆರ್ಸಿಬಿ ಕೆಫೆ ಎಂಬ ಹೊಸ ಕೆಫೆ ಸೆಂಟರನ್ನು ಪ್ರಾರಂಭಿಸಿದ್ದಾರೆ. ಇನ್ನು ಆರ್ಸಿಬಿ ಮೇಲಿನ ಅಭಿಮಾನಕ್ಕೆ ಪಾರವೇ ಇಲ್ಲದಂತಾಗಿದೆ. ಅಷ್ಟೇ ಅಲ್ಲದೆ ಎರಡು ಕಡೆ ಮೊದಲ ದಿನ ನೂರಾರು ಅಭಿಮಾನಿಗಳಿಗೆ, ಸಾರ್ವಜನಿಕರಿಗೆ ಉಚಿತ ತಿಂಡಿ ವ್ಯವಸ್ಥೆಯನ್ನು ಸಹ ಮಾಡಿದ್ದು, ಕೆಫೆಯ ಒಳಗೆ ಆರ್ಸಿಬಿ ಹಾಗೂ ಕೊಹ್ಲಿ ಸೇರಿದಂತೆ ತಂಡದ ಆಟಗಾರರ ಭಾವಚಿತ್ರಗಳನ್ನು ಬಿಡಿಸಿದ್ದು, ಆರ್ಸಿಬಿ ಅಭಿಮಾನಿಗಳನ್ನು ಹೆಚ್ಚು ಆಕರ್ಷಿಸುವ ನಿಟ್ಟಿನಲ್ಲಿ ಕೆಫೆಯನ್ನು ಸಿದ್ಧಪಡಿಸಲಾಗಿದ್ದು, ಆರ್ಸಿಬಿಯ ಹೊಸ ಅಧ್ಯಾಯ ಪ್ರಾರಂಭವಾಗಿದೆ.
ನಮಸ್ಕಾರ, ನಮ್ಮ ಹೆಸರು ಹನುಮಂತರಾಯ ಅಂತ ಹೇಳ್ಬಿಟ್ಟು. ನಾವು ಈ ವರ್ಷ ಏನು ಆರ್ಸಿಬಿ ಚಾಟ್ಸ್ ಅಂತ ಮಾಡಿದ್ದೀವಿ, ಇದನ್ನು ಈ ವರ್ಷ ಕಪ್ಪು ನಮ್ಮದೇ, ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಭರವಸೆ ಮೇಲೆ ನಾವು ಆರ್ಸಿಬಿ ಚಾಟ್ಸ್ ಅಂತ ಹೇಳ್ಬಿಟ್ಟು ಓಪನ್ ಮಾಡಿದ್ದೀವಿ. ಕಪ್ಪು ಗೆದ್ದೇ ಗೆಲ್ತೀವಿ ಅನ್ನೋ ಭರವಸೆ ಇಟ್ಕೊಂಡೆ ಗೆದ್ದಿದ್ದು ನೆಕ್ಸ್ಟ್ ಡೇನೆ ನಾವು ಉಚಿತವಾಗಿ ನಾವು ತಿಂಡಿ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಂಡು ಇವತ್ತಿನ ದಿನ ಎಲ್ಲ ಉಚಿತವಾಗಿ ತಿಂಡಿನ ಎಲ್ರಿಗೂ ಕೊಡ್ತಿದ್ದೀವಿ. ಪ್ರತಿ ವರ್ಷವೂ ಇನ್ಮೇಲೆ ಕಪ್ಪು ನಮ್ಮದೇ ಆಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡೆ ಆರ್ಸಿಬಿ ಚಾಟ್ಸ್ ಅಂತ ಇಟ್ಟಿದ್ದೀವಿ. ಇನ್ಮೇಲೆ ಪ್ರತಿ ವರ್ಷವೂ ಕಪ್ ಯಾವಾಗಿದ್ರು ನಮ್ಮದೇ. ಇಲ್ಲ, ನಮಗೆ ತುಂಬ ಖುಷಿ ಆಯಿತು. ಈ 18 ವರ್ಷ ಕಾದಿದ್ದು 18ನೇ ವರ್ಷಕ್ಕೆ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ಬಲವಾದ ನಂಬಿಕೆ, ಭರವಸೆ ಎಲ್ಲ ಇಟ್ಕೊಂಡ್ಬಿಟ್ಟೆ ನಾವು ನಿನ್ನೆ ನಮ್ಮ ನವಕ್ರಾಂತಿ ರಕ್ಷಣಾ ವೇದಿಕೆಯಿಂದ ಬರಗೇರಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿದ್ವಿ. ಪೂಜೆ ಆದಮೇಲೆ ಓಪನ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಓಪನ್ ಮಾಡಿದ್ವಿ. 18 ವರ್ಷ ಆದಮೇಲೆ ಗೆದ್ದಿರೋದು ನಮಗೆ, ನಮ್ಮೆಲ್ರಿಗೂ ತುಂಬ ಅಂದರೆ ತುಂಬಾ ಖುಷಿ ಕೊಟ್ಟಿದೆ. ನಮ್ಮ ಹೋಟೆಲ್ ಬಂದ್ಬಿಟ್ಟು ಕನ್ಕಟ್ಟೆ ಸರ್ಕಲಿಂದ ಮೇಲೆ ಪ್ರಗತಿ ಸ್ಕೂಲ್ ಆಪೋಸಿಟ್ಟು, ದೊಡ್ಡಗಡಿ ರೋಡು. ನಮ್ಮ ಸ್ನೇಹಿತರೆಲ್ಲ ನಮ್ಮ ಜೊತೆ ನಿಂತ್ಕೊಂಡು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಎಲ್ಲರೂ ಆರ್ಸಿಬಿ ಫ್ಯಾನ್ಸೇ ಆಗಿರೋದ್ರಿಂದ ಅವ್ರಿಗೆಲ್ಲ ಒಂದು ಹೆಜ್ಜೆ ಮುಂದೆನೇ ಬಂದ್ಬಿಟ್ಟು ನಮಗೆ ಸಪೋರ್ಟ್ ಮಾಡಿದ್ದಾರೆ.
ಓಕೆ, ನಿಮ್ಮ ಹೆಸರು?
18 ವರ್ಷದಿಂದ ಆರ್ಸಿಬಿ ಕಪ್ಪು ನಾವು ಹೊಡಿತಾರೆ ಹೊಡಿತಾರೆ ಅಂತ ನಾವು ಕಾಯ್ತಾ ಇದ್ವಿ. ಆದರೆ 18ನೇ ಸಲ ವಿಷಯ ಇದು ಆರ್ಸಿಬಿ ಕಪ್ನ ನಾವು ಇವತ್ತು ಗೆದ್ದಿದ್ದೀವಿ. ಅದಕ್ಕೆ ಖುಷಿಗೋಸ್ಕರ ನಾವು ಇವತ್ತು ಈ ಹೋಟ್ಲನ್ನ ನಾವು ಓಪನ್ ಮಾಡಿದ್ದೀವಿ. ಅದನ್ನು ಮಾಲೀಕರಾದಂಥ ಹನುಮಂತರಾಯರವರು ಇದ್ದಾರೆ. ಏನು ಅಂತಂದರೆ, ಈ ಕಪ್ಪು ವಿನ್ ಆಗಿರೋದು ಪ್ರಯುಕ್ತ ನಾವು ಒಂದು ಇಲ್ಲಿ ಕಾಲೇಜ್ ಸ್ಟೂಡೆಂಟ್ಗಳು ಓಡಾಡ್ತಾ ಇರ್ತಾರೆ ಮತ್ತು ಸ್ಕೂಲ್ ಮಕ್ಕಳುಗಳು ಓಡಾಡ್ತಿರ್ತಾರೆ. ಅವ್ರಿಗೆ ಕಮ್ಮಿ ರೇಟಿಗೆ ಒಂದು ತಿಂಡಿ ಶುಚಿಯಾಗಿ ರುಚಿಯಾಗಿ ಅವ್ರಿಗೆ ಕೊಡಬೇಕಂತ ನಾವು ಇವತ್ತು ಈ ಹೋಟ್ಲು ಓಪನ್ ಮಾಡಿದ್ದೀವಿ. ನಮಗೇನಂದರೆ ಇವತ್ತು ಗೆದ್ದಿರೋದು, ಆರ್ಸಿಬಿ ಕಪ್ ಗೆದ್ದಿರೋದು ನಮಗೆ ತುಂಬ ಖುಷಿಯಾಗಿದೆ. ಈ ಸುದಿನಕ್ಕೋಸ್ಕರ ನಾವೆಲ್ಲರೂ ತುಂಬ ಖುಷಿ ಪಡ್ತಿದ್ವಿ. ಹೋಟ್ಲ್ ಹೆಸರು ಆರ್ಸಿಬಿ ಚಾಟ್ಸ್ ಅಂತ ಇಟ್ಟಿದ್ದೀವಿ. ಆರ್ಸಿಬಿ ಸವಿ ನೆನಪಿಗೋಸ್ಕರ ಈ ಹೆಸರಿಟ್ಟಿದ್ದೀವಿ. ಇವತ್ತು 18ನೇದು ಕಪ್ಪು ಗೆದ್ದಿರೋದು ನಮ್ಮೆಲ್ಲರಿಗೂ ಖುಷಿಯಾಗಿದೆ. ಇಲ್ಲಿರುವಂತಹ ಎಲ್ಲ ನನ್ನ ಸ್ನೇಹಿತರು ಬಂದು ಆಶಿಸಿದ್ದಾರೆ. ಅದರಿಂದ ಖುಷಿಯಾಗಿದೆ. ನಮ್ಮ ಒಂದು ಬಳಗ ಇದೆ, ನವಕ್ರಾಂತಿ ರಕ್ಷಣಾ ವೇದಿಕೆ ಅಂತ ಇದೆ. ಹಾಗೂ ನಮ್ಮ ಬೇರೆ ಬೇರೆ ವರ್ಗದಲ್ಲಿರುವಂತಹ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ವ್ಯಾಪಾರಸ್ಥರು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಈ ಕಪ್ಪು ಗೆದ್ದಿರೋದು ನಮಗೆ ತುಂಬ ಖುಷಿಯಾಗಿದೆ. ಅದರಿಂದ ನಾವು ಇವತ್ತು ಫ್ರೀಯಾಗಿ, ನಾವು ಉಚಿತವಾಗಿ ನಾವು ತಿಂಡಿಯನ್ನು ಕೊಟ್ಟು ನಾವು ಇವತ್ತಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು?